ಕಾಂಗ್ರೆಸ್ ಮುಖಂಡ ಸುಭಾಷ್ ರಾಠೋಡ್ ಅವರು ತಮ್ಮ ವರಿಷ್ಠರ ವತಿಯಿಂದ ಶಹಬಾಷ್ಗಿರಿ ಪಡೆಯಲು ಚಿಂಚೋಳಿಯ ಶಾಸಕರ ಬಗ್ಗೆ ಟೀಕೆ ಮಾಡುವುದನ್ನು ನಿಲ್ಲಿಸಬೇಕು ಎಂದು ಹಿಂದೂ ಜಾಗೃತಿ ಸೇನೆಯ ಕಾಳಗಿ ತಾಲೂಕಾ ಅಧ್ಯಕ್ಷ ಶಂಕರ್ ಚೌಕ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಭಾಷ್ ರಾಠೋಡ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ಒಂದು ಹೇಳಿಕೆ ನೀಡಿದ್ದಾರೆ. ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರಿಗೆ ಭೂತದ ಬಾಯಲ್ಲಿ ಭಗವದ್ಗೀತೆ ಎಂಬ ಹಾಗೂ ನಿಮ್ಮದೇ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದೆ, ನೀವು ನೋಡಿ ಹುಡುಕುತ್ತಿದ್ದೀರಿ ಎಂದು ವ್ಯಂಗ್ಯವಾಡಿದ್ದು ತಪ್ಪು. ತಾವುಗಳು ಅವರ ಅಭಿವೃದ್ಧಿ ಹಾಗೂ ಜನಪರ ಆಡಳಿತ ನೋಡಿ ಸಹಿಸದೆ ಇಂಥ ಹೇಳಿಕೆ ನೀಡಿದ್ದೀರಿ. ನೀವು ತಮ್ಮ ರಾಜಕೀಯ ಲಾಭಕ್ಕಾಗಿ ಆಳಂದ ಕ್ಷೇತ್ರದಿಂದ ಚಿಂಚೋಳಿ ಕ್ಷೇತ್ರಕ್ಕೆ ಆಗಮಿಸಿದ್ದೀರಿ ಹೊರತು ಚಿಂಚೋಳಿ ಅಭಿವೃದ್ಧಿಗಾಗಿ ಅಲ್ಲ. ಶಾಸಕರ ಅಭಿವೃದ್ಧಿ ಹಾಗೂ ಆಡಳಿತ ನೋಡಿಯೇ ಅವರಿಗೆ ಎರಡನೇ ಬಾರಿ ಆಯ್ಕೆ ಮಾಡಿದ್ದೇವೆ. ಸೋಲಿನ ಬಳಿಕ ನೀವು ಇಂತಹ ಆರೋಪ ಮಾಡುವುದು ಸಹಜ ಎಂದು ಹೇಳಿದರು.
ಮಾನ್ಯ ಚಿಂಚೋಳಿಯ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸುಭಾಷ್ ರಾಠೋಡ್ ಅವರು ಎಲ್ಲ ಪತ್ರಿ ಪತ್ರಿಕಾ ಪ್ರಕಟಣೆಯಲ್ಲಿ ಏನು ವಿಷಯ ತಿಳಿಸಿದಾರಪ್ಪ ಅಂತ ಕೇಳಿದ್ರೆ, ಮಾನ್ಯ ಶಾಸಕರ ಬಗ್ಗೆ ಟೀಕೆ ಮಾಡುತ್ತಾ ಚುಂಚೋಳಿ ಅವಿನಾ ಚುಂಚೋಳಿಯ ಶಾಸಕರಾಗಿರ್ತಕ್ಕಂಥ ಅವಿನಾಶ್ ಜಾಧವ್ ಅವರು ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಆರೋಪ ಮಾಡಬೇಕಾದ್ರೆ ಭಾಳ ಎಚ್ಚರಿಕೆಯನ್ನು ಮಾಡಬೇಕಾಗ್ತದೆ, ಅವರ ನ್ಯಾಲಿಗೆ ಹಿಡಿತಾ ಇರಲಿ ಅಂತ ನಾನು ಆರೋಪ ಮಾಡಿದ್ದಾರೆ. ಮಾನ್ಯ ಸುಭಾಷ್ ರಾಠೋಡ್ ಅವರಿಗೆ ಪತ್ರಿಕಾ ಪತ್ರಿಕಾ ರಂಗದ ಮೂಲಕ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಕೇಳಿದರೆ, ಮಾನ್ಯ ಚುಂಚೋಳಿಯ ಶಾಸಕರಾಗಿರ್ತಕ್ಕಂಥ ಅವಿನಾಶ್ ಜಾಧವ್ ಅವರು ಮೊನ್ನೆ ದಿನ ಭಾರತೀಯ ಜನತಾ ಪಕ್ಷದ ಪ್ರತಿಭಟನೆಯಲ್ಲಿ ಏನು ಮಾತಾಡಿದಾರಪ್ಪ ಅಂದ್ರೆ, ಉಸ್ತುವಾರಿ ಸಚಿವರು ಇಲ್ಲಿವರೆಗೂ ಒಂದೂ ಕೆ ಡಿ ಪಿ ಮೀಟಿಂಗ್ ಮಾಡಿಲ್ಲ ಅಂತಂದು ಆರೋಪ ಮಾಡಿದ್ದಾರೆ. ಅದು ಸಹಜ, ಅಭಿವೃದ್ಧಿ ವಿಷಯದಲ್ಲಿ ಯಾವುದೇ ರೀತಿ ಕೆ ಡಿ ಪಿ ಮೀಟಿಂಗ್ ಆಗಿಲ್ಲ. ಒಂದು ಕ್ಷೇತ್ರದ ಶಾಸಕರಾಗಿ ಉಸ್ತುವಾರಿ ಸಚಿವರು ಕೆ ಡಿ ಪಿ ಮೀಟಿಂಗ್ ಮಾಡಬೇಕಾಗಿತ್ತು ಅಂತ ಕ್ವಶನ್ ಮಾಡಿದ್ದಾರೆ ಮೊನ್ನೆ ಯಾರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ. ಆದರೂ ಸುಭಾಷ್ ರಾಠೋಡ್ ಅವರು, ಅವಿನಾಶ್ ಜಾಧವ್ ಅವರು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಆರೋಪ ಮಾಡಬೇಕಿತ್ತಂದ್ರೆ ನಾಲಿಗೆ ಹಿಡಿತಾ ಇರಬೇಕಂತ ಏನು ಆರೋಪ ಮಾಡಿದ್ದಾರೆ. ಶಾಸಕರು ಉಸ್ತುವಾರಿ ಸಚಿವರ ಮೇಲೆ ಯಾವುದೇ ರೀತಿಯ ವ್ಯಂಗ್ಯ ವ್ಯಂಗ್ಯ ಮಾತಾಡಿಲ್ಲ, ಅದೇ ರೀತಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿಲ್ಲ, ಏನೂ ಮಾಡಿಲ್ಲ. ಅದೇ ರೀತಿಯಾಗಿ ಪತ್ರಿಕೆ ಪತ್ರಿಕೆ ಪ್ರಕಟಣೆಯಲ್ಲಿ ಏನು ತಿಳಿಸಿದಾರಪ್ಪ ಅಂತ ಕೇಳಿದ್ರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂತೆ ಅಂತ ಹೇಳಿದಾರೆ. ಮೊನ್ನೆ ಸುಭಾಷ್ ರಾಠೋಡ್ ಅವರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ರಾಜಕೀಯ ಮಾಡೋರಿದ್ದರೆ ರಾಜಕೀಯ ಮಾಡಿರಿ, ಶಾಸಕರಿಗೆ ಟೀಕೆ ಮಾಡಿರಿ, ಟೀಕೆ ಮಾಡೋಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಒಂದು ಧಾರ್ಮಿಕ ವಿಷಯವಾಗಿರ್ತಕ್ಕಂಥ ಭಗವದ್ಗೀತೆಯನ್ನು ತೊಗೊಂಡು ಯಾಕೆ ಟೀಕೆ ಮಾಡ್ತೀರಿ? ಬೇರೆ ಬೇರೆ ಅಲ್ಲ, ಬೈಬಲ್ ಆಗಿರ್ಬೋದು ಅಂಥವೆಲ್ಲ ತೊಗೊಂಡು ಟೀಕೆ ಮಾಡಿ ನೀವು, ಅದೆಲ್ಲ ಬಿಟ್ಟು ಧಾರ್ಮಿಕ ವಿಷಯದ ಬಗ್ಗೆ ಟೀಕೆ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲದೆ ತಾವೇನು ಚುಂಚೋಳಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಶಾಸಕರ ಮೇಲೆ ಆರೋಪ ಮಾಡಿದಿರಿ. ತಾವುಗಳು ಆಳಂದ ಮತಕ್ಷೇತ್ರದಿಂದ ಬಂದವರು, ನಮ್ಮ ಚುಂಚೋಳಿ ರಾಜಕೀಯ ಮಾಡ್ಲಕ್ಕೆ ನೀವು ಬಂದಿರಿ. ನೀವು ಒಂದು ವೇಳೆ ಏನಾದರೂ ಚುಂಚೋಳಿ ಅಭಿವೃದ್ಧಿಗಾಗಿ ಬಂದಿದ್ದೆ ಆದಲ್ಲಿ ನಿಮ್ಮದೇ ಸರ್ಕಾರ ಇದೆ, ಕೆ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಇದೆ. ತಾವು ಒಂದು ಮುಖ್ಯಮಂತ್ರಿಗಳು ಮನವೊಲಿಸಿ ತಾಲೂಕು ಹಿಂದುಳಿದ ತಾಲೂಕು ಅದ ಅಂತೇಳಿ ಶಾಸಕರ ಜೊತೆ ಕೈ ಜೋಡಿಸಿ ಹೆಚ್ಚಿನ ಅನುದಾನ ತರುವಂಥ ಒಂದು ಪ್ರಯತ್ನ ನೀವು ಮಾಡಬೇಕಾಗಿತ್ತು, ಅದನ್ನು ಸಹ ಮಾಡಿಲ್ಲ. ಈಗ ಮೊನ್ನೆ ದಿನ ಕಾಳಗಿಗೆ ಇವರು ಬಂದಿದ್ದರು, ಸಣ್ಣ ನೀರಾವರಿ ಸಚಿವರು ರಾಜೇಶ್ ಗುತ್ತೇವರು, ಕಾಂಗ್ರೆಸ್ ಮುಖಂಡರಾಗಿರ್ತಾರೆ ರಾಜೇಶ್ ಗುತ್ತೇವರು ಸಚಿವರಿಗೆ ಕರ್ಸ್ಯಾರ. ಕರ್ಸಿ ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ, ಅಲ್ಲಿ ಮಲಗಾಣದ ನೀರಾವರಿ ಬಗ್ಗೆ ಆಗಿರ್ಬೋದು, ಕಾಳೇಶ್ವರ ಅಭಿವೃದ್ಧಿ ಬಗ್ಗೆ ತೋರಿಸಿದಾರೆ. ಅವ್ರು ರಾಜಕೀಯನೂ ಮಾಡ್ಲಾರ್ದಂಗೆ ಹಿಂಗೊಂದು ಇಂಥವು ನಿಮ್ಮ ಸರ್ಕಾರದ ಯಾರು ಸಚಿವರು ಇರಲಿ, ಸಂಬಂಧಪಟ್ಟವ್ರು ಯಾರಿಗೆ ಕರ್ಕೊಂಬಂದು ಚುಂಚೋಳಿ ಅಭಿವೃದ್ಧಿ ಬಗ್ಗೆ ತಾವು ಧ್ವನಿ ಎತ್ತಬೇಕಂತ ಹೇಳ್ತಿದ್ದಾನೆ. ಅದಲ್ಲದೆ ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಶಬ್ಬಾಸ್ಗಿರಿ ಪಡೆಯುವಂಥ ಸಲುವಾಗಿ, ಉಸ್ತುವಾರಿ ಸಚಿವರ ಬಳಿ ಶಬ್ಬಾಸ್ ಅನ್ಸ್ಕೊಳ್ಳುವಂಥ ಸಲುವಾಗಿ ಮಾನ್ಯ ಶಾಸಕರ ಬಗ್ಗೆ ಆರೋಪ ಮಾಡೋದು ನಿಲ್ಲಿಸಬೇಕು. ಯಾಕಪ್ಪ ಅಂತ ಕೇಳಿದ್ರೆ, ನೀವು ಏನಾದರೂ ಚಿಂಚೋಳಿ ನಿಮ್ಮ ಪಕ್ಷದಿಂದ ಶಬ್ಬಾಸ್ಗಿರಿ ಇಲ್ಲ, ಚು ನೀವು ಮುಂಬರೋ ದಿನಗಳಲ್ಲಿ ಈ ಸೋಲಿನಲ್ಲೇ ಅನುಭವಿಸ್ಬೇಕಾಗತ್ತೆ. ನೀವು ಇನ್ನೂ ಇನ್ನು ಮೂರನೇ ಬಾರಿ ನೀವು ಚುನಾವಣೆ ಪ್ರ ಇದು ಮಾಡಿದ್ರು ನೀವು ಮತ್ತೆ ಸೋಲು ಕಾಣ್ತಾರೆ. ಯಾಕಪ್ಪ ಅಂತ ಕೇಳಿದ್ರೆ, ತಾಲೂಕಿನ ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತಿದಾಗ ಮಾತ್ರ ನೀವು ತಾಲೂಕಿನ ಜನ ನಿಮ್ಮ ಕೈ ಹಿಡಿತಾರೆ. ನೀವೆಲ್ಲಾದರೂ ಉಸ್ತುವಾರಿ ಸಚಿವರು ಸ ಶಬ್ಬಾಸ್ಗಿರಿ ಅನ್ನಿಸ್ಕೊಳ್ಳೋ ಸಲುವಾಗಿ ಶಾಸಕರ ಬಗ್ಗೆ ಏನು ಟೀಕೆ ಮಾಡ್ತಾ ಇದ್ದೀರಿ, ಇದು ಟೀಕೆ, ಇದು ತಪ್ಪಿದು. ಇನ್ನು ಇದೊಂದು ಸ ಇನ್ನು ಮುಂದೆ ಏನಾದರೂ ಶಾಸಕರ ಬಗ್ಗೆ ಟೀಕೆ ಮಾಡ್ಬೇಕಿದ್ರೆ ನೀವು ಎಚ್ಚರಿಕೆಯನ್ನು ಟೀಕೆ ಮಾಡೋ ಟೀಕೆ ಮಾಡಬೇಕಾಗತ್ತೆ. ರಾಜ ರಾಜಕೀಯ ಮಾಡೋದನ್ನು ಮಾಡಿ, ನೀವು ನ್ಯಾಲಿಗೆ ಹರಿಬಿಡುವಂಥ ಪ್ರಯತ್ನ ನೀವು ಮಾಡಬೇಡ ಅಂತ ಈ ಪತ್ರಿಕೆ ಮೂಲಕ ತಿಳಿಸ್ತಾ ಇದ್ದೇನೆ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ ಎಪ್ಪತ್ತೈದರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಆಫರ್ ಜೂನ್ ನಾಲ್ಕರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.